ಶೀರ್ಷಿಕೆ: ಹಬ್ಬ ಅಂದರೆ ಯುಗಾದಿ ಹಬ್ಬ. ವಿಧಿಗರ್ಭ ಸಂಜಾತ. ಹಬ್ಬ ಅಂದರೆ ಮೊಗದಲ್ಲಿ ನಗು ಇರಬೇಕು, ಪ್ರಕೃತಿಯಲ್ಲಿ ಕಳೆ ಇರಬೇಕು, ಮನೆಯಲ್ಲಿ ತರಾವರಿ ಅಡುಗೆ ಬೇಯ್ತಿರಬೇಕು, ಅದ್ರ ಘಮ ಬೀದಿಯಲ್ಲಿ ಹರಡ್ತಿರಬೇಕು, ನೆಂಟರಿಷ್ಟರು ನೆರೆದಿರಬೇಕು, ಮಕ್ಕಳು ಮರಿ ಕುಣಿದಾಡ್ತಿರಬೇಕು, ದೊಡ್ಡೋರು ಕಷ್ಟ ಸುಖ ಅಂತ ಮಾತಾಡ್ತಿರಬೇಕು, ಒಂಚೂರು ಮೋಜು ಮಸ್ತಿ ಅಲ್ಲಿರಬೇಕು, ನಾಲ್ಕು ಜನರನ್ನು ಊಟಕ್ಕೆ ಕರೆದಿರಬೇಕು, ಪಂಚಾಂಗ ತೆಗೆಸಿ ಈ ವರ್ಷದ ನಮ್ಮ ಭವಿಷ್ಯ ಏನು ಅಂತ ಕುತೂಹಲದಿಂದ ನೋಡ್ತಿರಬೇಕು, ರಾಜಯೋಗನೋ ಶನಿ ಕಾಟನೋ ಅಂತ ತಿಳಿದಿರಬೇಕು, ಹುಷಾರಾಗಿ ನಾಲ್ಕು ಹೆಜ್ಜೆ ಇಡ್ತಿರಬೇಕು, ಬೇವು ಒಂಚೂರು ಬೆಲ್ಲ ಒಂಚೂರು ಅಗಿದು ನುಂಗಿರಬೇಕು, ಜೀವನ ಸಿಹಿ ಕಹಿ ಎರಡರ ಮಿಶ್ರಣ ಅಂತ ತಿಳಿದಿರಬೇಕು. ಒಂದು ಬಾರಿ ದೇವರ ಗುಡಿಗೆ ಭೇಟಿ ಕೊಡಬೇಕು, ಹೊಸ ವರ್ಷಕ್ಕೆ ದೇವರಿಗೂ ಶುಭ ಕೋರಿ ಬರಬೇಕು, ಅವನ ಕೃಪಾಶೀರ್ವಾದ ನಮ್ಮ ಮೇಲಿರಬೇಕು, ಯುಗಾದಿ ಸಂಭ್ರಮ ಮುಗಿಲು ಮುಟ್ಟಿರಬೇಕು, ಎಲ್ಲೆಡೆ ತಳಿರು ತೋರಣ ರಾರಾಜಿಸ್ತಿರಬೇಕು. ಮಾರನೇ ದಿನ ಹೊಸ ತಡ್ಕು ನಮ್ಮವ್ರ ಕಡೆ ಮೊದಲೇ ಬುಕ್ಕಿಂಗ್ ಮಾಡಿರಬೇಕು. ಗುಡ್ಡೆ ಮಾಂಸ ಭಾರಿ ಫೇಮಸ್ಸು, ಸಿಕ್ಕಲಿಲ್ಲ ಅಂದರೆ ಕ್ಯೂ ನಿಲ್ಲೋದು ಫಿಕ್ಸು. ಮಾಂಸ ಮಡ್ಡಿ ತಿಂದು ಆ ದಿನ ಮನೆಯವರೊಂದಿಗೆ ಖುಷಿಯಾಗಿ ಕಾಲ ಕಳಿಬೇಕು. ಜೂಜಾಟ ಇತಿ ಮಿತಿಯಲ್ಲಿ ಇರಬೇಕು. ಶಾಸ್ತ್ರ ಸಂಪ್ರದಾಯ ಒಂದಿನವಾದರೂ ಪಾಲಿಸಬೇಕು. ಯಾವುದೇ ಸಾವು ನೋವು ಆಗದೆ ಇರೋ ಥರ ನೋಡ್ಕೋಬೇಕು. ಮನೆ ಮತ್ತು ಮನ ಶಾಂತಿಯಿಂದ ಕೂಡಿರಬೇಕು. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆಯೇ ಹಿಂದೂ ಹೊಸ ವರ್ಷಕ್ಕೆ ಗ್ರ್ಯಾಂಡ್ welcome. ವಿಧಿಗರ್ಭ ಸಂಜಾತ.